ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಭಾಳ ದಿನ ಆಗಿತ್ತು ವೀಡಿಯೋ ಅಪ್ಲೋಡ್ ಮಾಡಿ. ಇದೊಂದು ಸಿಂಪಲ್ಲಾಗಿ ಮಾವಿನಕಾಯಿ ಒಗ್ಗರಣೆ ಮಾಡ್ಕೊಂಡಿದ್ದೆ. ನೀವು ಮೊದಲು ಮಾವಿನಕಾಯಿ ಕಾಲದಲ್ಲಿ ಯಾವ್ದು ಮಾಡ್ತೀರಾ ಅಂತ ಹೇಳಿ. ನಾನು ಫೇವ್ರೆಟ್ ಇದು ನನಗೆ ಉಪ್ಪಿನಕಾಯಿ ಮತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೋತೀನಿ. ಬನ್ನಿ ತೋರಿಸ್ತೀನಿ ಹೇಗೆ ಅಂತ. ಮೊದಲು ಮಾವಿನಕಾಯಿನ ಕ್ಲೀನಾಗಿ ತೊಳೆದಿಟ್ಕೊಂಡು ಒರೆಸ್ಕೋತಾ ಇದ್ದೀನಿ. ನೀರೆಲ್ಲ ಇರಬಾರ್ದು, ಹಾಗಾಗಿ ಹಿಟ್ಟು ಹಾಳಾಗಿಬಿಡುತ್ತೆ ಅಂದ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ನಾವು ಒಂದು ಅಥವಾ ಎರಡು ತಿಂಗಳವರೆಗೂ ಇಟ್ಕೋಬೋದು. ಹಾಗೆ ಹೊರ್ಗಡೆ ಇಟ್ಕೊಂಡ್ರೆ ಒಂದು ವಾರ ಇಟ್ಕೋಬೋದು ಅಷ್ಟೇ. ನೋಡಿ, ಈ ಥರ ಹಿಂದೆ ಇದೆಲ್ಲ ತೊಟ್ಟು ಅದನ್ನೆಲ್ಲ ಕಟ್ ಮಾಡ್ಕೋಬೇಕು ಕ್ಲೀನಾಗೆ. ಅದು ಕ್ಲೀನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಈಗ ಸಣ್ಣ ನಾನು ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಕಟ್ಕೊ ಕಟ್ ಮಾಡ್ಕೋಬೇಕು. ನಿಮಗೆ ದಪ್ಪ ಬೇಕು ಅಂದರೆ ದಪ್ಪನಾದರೂ ಮಾಡ್ಕೋಬೋದು. ನನಗೆ ಚಿಕ್ಕ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ. ಈಗ ಫಂಕ್ಷನ್ಗಳಲ್ಲೆಲ್ಲ ಇದನ್ನೇ ಮಾಡ್ತಾರೆ, ಜಾಸ್ತಿ ತಿಂದಿರ್ತೀವಿ, ಇಷ್ಟ ಆಗುತ್ತೆ ಇದು. ಹಾಗಾಗಿ ನಾನು ಮಾಡಿಕೊಂಡೆ. ನನಗೂ ಇಷ್ಟ. ನಾನು ಈ ಸೀಸನಲ್ಲಿ ಮಾಡಿಕೊಂಡೇ ಮಾಡ್ಕೊತೀನಿ, ಮಿಸ್ ಮಾಡ್ಕೊಳ್ಳಲ್ಲ. ಈ ಒಳಗಡೆ ಬೀಜ ಇರುತ್ತಲ್ಲ ಮಾವಿನಕಾಯಿ ಊಟ, ಅದನ್ನು ತೆಕ್ಕೊಂಡು ಎಳೇದಿದು ಮಾವಿನಕಾಯಿ, ತೀರಾ ಏನು ಬಲ್ತು ಇರಲಿಲ್ಲ. ಇವಾಗ ಮೊದಲೆಲ್ಲ ಮೊದಲೆಲ್ಲ ಹತ್ತು ರೂಪಾಯಿ ಅಥವಾ ಹತ್ತು ರೂಪಾಯಿಗೆ ಎರಡು ಆ ಥರ ಕೊಡ್ತಿದ್ರು. ಈಗ ಕೆ ಜಿ ಲೆಕ್ಕದಲ್ಲಿ ತೊಗೋಬೇಕು, ಹಾಗಾಗಿದೆ. ಕೆ ಜಿ ಲೆಕ್ಕದಲ್ಲಿ ತೊಗೊಂಬಂದಿದ್ದಿದ್ದು ಮಾವಿನಕಾಯಿ. ಏನು ಎಷ್ಟಾದರೂ ತಿನ್ನೋದಂತೂ ಬಿಡೋಕ್ಕಾಗಲ್ಲ, ಸೀಸನಲ್ಲಿ ತಿನ್ನಲೇಬೇಕಲ್ವ. ಹಣ್ಣು ಬಂದ್ರಂತೂ ಇನ್ನು ಕೇಳಲೇಬೇಡಿ. ನನಗಿಷ್ಟ ಆಗೋದು ಇದೊಂದು ಮತ್ತು ದ್ರಾಕ್ಷಿ ಒಂದು. ಹಾಗಾಗಿ ಮಾವಿನ ಹಣ್ಣು ಜಾಸ್ತಿ ಇದು ಮಾಡ್ತೀವಿ, ಇಷ್ಟಪಟ್ಟು ತಿಂತೀನಿ. ಈ ಮಾವಿನಕಾಯಿ ಉಪ್ಪಿನಕಾಯಿ ಮಕ್ಳಿಗೇನು ಇಷ್ಟ ಆಗಲ್ಲ, ಇದು ನನಗಿಷ್ಟ. ಹಾಗಾಗಿ ನಾನು ಮಾಡ್ಕೋತೀನಿ. ಮೂರು ಮಾಡ್ಕೊಂಡಿದ್ದೀನಿ ನೋಡಿ, ಬೇಕಾದರೆ ಮೂರಾ ಅಂತ ಅನ್ಕೋತೀವಿ, ಬಟ್ ಅದು ಎಷ್ಟು ಕಡಿಮೆ ಆಗುತ್ತೆ ಅಂತ ನಾನು ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ಕೋತೀನಿ. ಖಾಲಿ ಆಗೋವರೆಗೂ ನನಗೆ ಎಲ್ಲದಕ್ಕೂ ಬೇಕು. ಲೋ ಬಿ ಪಿ ಇರೋದ್ರಿಂದ ಉಪ್ಪಿನಕಾಯಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡಬೇಕು. ಇಲ್ಲ ತಿಂಡಿಗೂ ಉಪ್ಪಿನಕಾಯಿ ತಿಂತೀನಿ, ಊಟಕ್ಕೂ ಉಪ್ಪಿನಕಾಯಿ ತಿಂತೀನಿ. ನಾನು ಸಣ್ಣ ಸಣ್ಣ ಕಟ್ ಮಾಡ್ಕೋತಿದ್ದೀನಿ ನೋಡಿ, ಎಷ್ಟು ಸಣ್ಣಗೆ. ಅಂದರೆ ಸಣ್ಣ ಕಟ್ ಮಾಡಿದ್ರೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತದೆ ಅಂತ ಅಂದ್ಬಿಟ್ಟು. ಏನು ಗೊತ್ತಾ, ಹೆಚ್ಚ್ಬಿಟ್ಟು ಉಪ್ಪು ಖಾರ ಹಾಕ್ಕೊಂಡು ತಿನ್ನೋ ಥರನೇ ಇರುತ್ತೆ ಇದೊಂಥರ. ಒಗ್ಗರಣೆ ಕೊಟ್ಕೋತೀವಿ ಅಷ್ಟೇ ಇನ್ಸ್ಟಂಟಾಗಿ. ಆಮೇಲೆ ಉಪ್ಪಲ್ಲಿ ನೆನೆಸೋದು, ಒಣಗಿಸೋದು ಅದೆಲ್ಲ ನನಗೆ ಮಾಡೋಕ್ಕೆ ಬರೋದು ಇಲ್ಲ, ನಾನು ಮಾಡೋದು ಇಲ್ಲ. ಇದೊಂದಷ್ಟೇ ಮಾಡ್ಕೋತೀನಿ ನೋಡಿ. ಈ ಥರ ಹೆಚ್ಚಿ ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಒಂದು ಬೆಳ್ಳುಳ್ಳಿ ಜಜ್ಜಿಟ್ಕೋತಾ ಇದ್ದೀನಿ. ಆಮೇಲೆ ಒಂದು ಒಂದೆರಡು ಹಸಿ ಮೆಣಸಿನ ಅಲ್ಲ ಒಣಗಿದ ಮೆಣಸಿನ್ಕಾಯಿ, ಮೀನ್ಸ್ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮಾ ಹೆಚ್ಚಿರೋ ಮಾವಿನಕಾಯಿಗೆ ಉಪ್ಪು ಹಾಕೋತಾ ಇದ್ದೀನಿ. ನಾನು ಪಿಂಕ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ನೀವು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು, ಮನೇಲಿ ಯೂಸ್ ಮಾಡೋದು. ಸ್ವಲ್ಪ ಹಳದಿ ಅರಿಶಿನ ಪುಡಿ ಮತ್ತು ಒಂದರಿಂದ ಎರಡು ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಇದೇನು ಖಾರ ಇರಲಿಲ್ಲ, ಹಾಗಾಗಿ ನಾನು ಎರಡು ಎರಡು ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕಂಗೆ ನೋಡಿಕೊಂಡು ನೀವು ಖಾರ ಪುಡಿ ಸೇರಿಸ್ಕೋಬೋದು. ಮಿಕ್ಸ್ ಮಾಡಬೇಕು ಚೆನ್ನಾಗಿ ಉಪ್ಪು ಖಾರ ಎಲ್ಲ. ಅದೇ ಬೇಕು ಅಂದರೆ ನೀವು ಸಕ್ಕರೆನೂ ಆ್ಯಡ್ ಮಾಡ್ಕೋಬೋದು. ನಾನು ಮಾಡ್ಕೊಂಡಿಲ್ಲ, ಯಾಕೆಂದರೆ ಅದು ಎಳೆ ಮಾವಿನಕಾಯಿ, ಅದೇನಷ್ಟು ಹುಳಿ ಇರಲಿಲ್ಲ. ಸ್ವಲ್ಪ ತಿಂದು ನೋಡಿದ್ದೆ, ಹುಳಿ ಇರಲಿಲ್ಲ, ಹಾಗಾಗಿ ನಾನು ಸಕ್ಕರೆ ಸೇರಿಸ್ಕೊಂಡಿಲ್ಲ. ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಿಂಗು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಸೇರಿಸ್ಕೊತೀನಿ ಮತ್ತು ಒಣಮೆಣ್ ಒಣಗಿದ ಮೆಣಸಿನ್ಕಾಯಿ. ಅದು ಫುಲ್ಲು ಬೆಳ್ಳುಳ್ಳಿ ಫ್ರೈ ಆಗಬೇಕು, ಅದು ಚೆನ್ನಾಗಿರುತ್ತೆ ತಿನ್ನುವಾಗ. ಮಧ್ಯೆ ಮಧ್ಯೆ ಬೆಳ್ಳುಳ್ಳಿ ಅಂತ ತೆಗ್ದಿಡೋ ಅವಶ್ಯಕತೆಯೇ ಇರಲ್ಲ. ಉಪ್ಪಿನಕಾಯಿ ಜೊತೆನೇ ತಿಂತಾಯಿದ್ರೆ ಟೇಸ್ಟಿಯಾಗಿರುತ್ತೆ. ನೋಡಿ, ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಹಸಿಯಾಗಿ ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಸ್ವಲ್ಪ ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆನೂ ತಣ್ಣಗಾಗಲಿ, ಅಷ್ಟೊತ್ತಿಗೆ ಇದು ಒಗ್ಗರಣೆನ ಮಾವಿನಕಾಯಿನೂ ಸೆಟ್ ಆಗಿರುತ್ತೆ, ಉಪ್ಪು ಖಾರ ಎಲ್ಲ. ನೋಡಿ, ತಣ್ಣಗಾಗಿದೆ. ಈಗ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ವೀಡಿಯೋ ಲೆಂತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸಿಂಪಲಾಗಿರಲಿ ಅಂತ ಮಾಡ್ಕೊಂಡಿದ್ದು. ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ರೆಡಿ ಆಗಿರುತ್ತೆ. ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಇಷ್ಟ ನನಗೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮಿಕ್ಸ್ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಥರನೇ ಮಿಕ್ಸ್ ಮಾಡ್ಕೋತೀನಿ. ಇದು ನಾನು ಬಾಕ್ಸಿಗೆ ಹಾಕಿ ಏರ್ಟೈಟ್ ಕಂಟೈನರ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅಷ್ಟೇ, ನೀವು ನಾವು ಒಂದೆರಡು ತಿಂಗ್ಳುಗಟ್ಟಲೆ ಯೂಸ್ ಮಾಡ್ಕೋಬೋದು. Thank you.